Hi friends, welcome to Grahini all in one by Seema. ಇವತ್ತು ಹುಣಸೆ ಹಣ್ಣನ್ನು ಯೂಸ್ ಮಾಡಿ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಒಂದಿಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೇನೆ. ಅದರಲ್ಲಿ ನಿಮ್ಗೆ ಎಷ್ಟು ಸಾಂಬಾರು ಮಾಡಬೇಕಲ್ಲ ಅಷ್ಟು ನೀರನ್ನು ಹಾಕಿ ಇದನ್ನು ಒಂದು ಎರಡರಿಂದ ಮೂರು ಅವರಷ್ಟು ಇದನ್ನು ಚೆನ್ನಾಗಿ ನೆನೆಸಿಟ್ಕೋಬೇಕು. ನೆನೆಸಿ ಆದ ನಂತರ ಫ್ರೆಂಡ್ಸ್ ಅದನ್ನು ಚೆನ್ನಾಗಿ ಗ್ಯೂಚ್ಕೋಬೇಕು ಕೈಯಲ್ಲಿ. ಗ್ಯೂಚ್ ಆದ ನಂತರ ಒಂದು ಸ್ಟ್ರೈನರನ್ನು ತಗೊಂಡು ಚೆನ್ನಾಗಿ ಇದನ್ನು ಗಾಳಿಸ್ಕೋಬೇಕು. ನೀರು ನೀರು ಥರನೇ ಎಲ್ಲ ಗಾಳಿಸ್ಕೋಬೇಕು. ಅದರಲ್ಲಿ ಬೇಡವಾಗಿರುವುದನ್ನೆಲ್ಲ ಈ ಥರ ಹಿಂಡಿ ಹಿಂಡಿ ಹೊತ್ತಾಕೋದು. ಮತ್ತು ಚೆನ್ನಾಗಿ ಒಂದು ಸ್ಪೂನನ್ನು ಹೆಲ್ಪ್ ತಗೊಂಡು ಈಗ ಕರೆಕ್ಟಾಗಿ ಎಲ್ಲವನ್ನು ಗಾಳಿಸ್ತಾ ಹೋಗಬೇಕು. ನೋಡಿ, ಈ ಥರ ತೆಳು ಬೇಡ ಆಗಿರೋದೆಲ್ಲ ಕಡೆಗೆ ಹೊತ್ತಾಕಬೇಡಿ. ಈ ಥರ ತೆಳು ನೀರು ಥರ ನಮಗೆ ಸಿಗ್ತದೆ. ಅದರಲ್ಲಿ ಒಂದು ಸ್ವಲ್ಪ ಸಾಂಬಾರು ಪೌಡರ್, ಖಾರ ಪುಡಿ, ಕೊತ್ತಂಬರಿ ಪೌಡರ್, ಗರಂ ಮಸಾಲ, ಹಾಗೆ ಒಂದು ಸ್ವಲ್ಪ ತೆಳು ಬೆಲ್ಲವನ್ನು ನಾವಿಲ್ಲಿ ಯೂಸ್ ಮಾಡ್ತಾ ಇದ್ದೇವೆ. ನೀವು ಬೇಕಾದರೆ ಗಟ್ಟಿ ಬೆಲ್ಲನೂ ಸಹ ಹಾಕೋಬಹುದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಉಪ್ಪನ್ನು ಯಾವಾಗಲೂ ಪಿಂಗಾಣಿ ಪಾತ್ರೆಯಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ಬೆಸ್ಟ್ ಅದು. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಎಂಥದ್ದು ಲಂಪ್ಸ್ ಇರಬಾರ್ದು. ಬೇರೆ ಒಂದು ಪಾತ್ರೆ ತೊಗೊಳ್ಳಿ, ಗ್ಯಾಸ್ ಮೇಲೆ ಇಟ್ಟು ಒಂದೆರಡು ಸ್ಪೂನಷ್ಟು ಆಯಿಲು, ಹಾಗೆ ಒಣಮೆಣಸನ್ನು ಹಾಕಿ ಅದರಲ್ಲಿ ಜೀರಿಗೆನ ಹಾಕಿ. ಬೇಕಂದರೆ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆಯೂ ಸಹ ಕೊಟ್ಕೋಬಹುದು, ತುಂಬ ಚೆನ್ನಾಗಾಗ್ತದೆ. ಈಗ ಶ್ರಾವಣ ಹತ್ತಿರ ಬಂದಿರೋ ಕಾರಣಕ್ಕೆ ನಾವು ಇಲ್ಲಿ ಬೆಳ್ಳುಳ್ಳಿ ಒಗ್ಗರಣೆನ ಹಾಕಲಿಲ್ಲ. ಅದರಲ್ಲಿ ನಾವೇನು ರಸ ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ ಅವನ್ನು ಹಾಕಿ ಚೆನ್ನಾಗಿ ಒಂದು ಸಖತ್ತು ಒಂದು ಬಾಯ್ಲ್ ಕೊಡಿ. ನೋಡಿ, ಹುಣಸೆ ಹಣ್ಣಿಂದ ರುಚಿ ರುಚಿಕರವಾದ ಸಾಂಬಾರು ಸವಿಯಲು ಸಿದ್ಧ. ದಯವಿಟ್ಟು ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೊಂದು ವಿಡಿಯೋ ತನಕ. ಅಲ್ಲಿ ತನಕ ಬಾಯ್ ಬಾಯ್.